So our objective is to enter that vent. ಎಲ್ಲೋದ ಇವನು?
ಅಲ್ಲಿ ರೈಟ್ ಹೋದ, ರೈಟ್ ಹೋದ.
ರೈಟ್ ಹೋದ್ನಾ?
ಹಾಂ,
ಅವನಲ್ಲಿ ಹಿಂದೆ ಎಂಡ್ಗೆ ಓಡ್ಲಿ.
ಓಡ್ಬಿಡು ಹೇಳ್ತೀನಿ.
ಈ ಎಂಡಲ್ಲಿ ಅವನೇ ಕಣಲು ಕೋತಿ.
ನಾನು ನೋಡ್ಲೆ ಅಲ್ಲಿ ಒಳಗಡೆ ಜೂಕ್ಸ್ ಮಾಡಿಸ್ಬಿಟ್ಟು ಓಡ್ಬಿಡು.
ಜೋಕ್ಸ್ ಮಾಡಿಸ್ಬಿಡ್ಲಾ?
ಇವಾಗ ಹೋಗು, ಇವಾಗ ಹೋಗ್ಬೇಡ, ಇರು ಇರು, ಹತ್ರನೇ ಅವನು
ಬಾರಪಿಗೆ.
ನೋಡು. ಅವನೇನೋ ವೆನಮೇ ಕಾಬಿಡ್ತಾನಲ್ಲ ಈ ಕಡೆ ಬಂದ. ಓಡು ಓಡು. ಇಲ್ಲ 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 ಇಲ್ಲ, ಅವನು ವೆಂಟ ತೊಡಕಾಗಿ ತೆಗ್ದಿರೋದು.
ಅವನ್ ದೂರಲ್ಲ ಬಿಡು, ಓಸುಡಿ ಮಗ.
ಇವಾಗ ಏನ್ ಮಾಡೋದು? ಆಡೋಣ ಸೇಫು. ಏನೋ ಅಲ್ಲಿ, ಅಯ್ಯೋ ಪಾಪ ಅಲ್ಲಿ
ಅಯ್ಯೋ ಕತ್ತು ಕುಚ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟು ಅವನು.
ಅವ್ನು ಬಚಾ ಹಾಕ್ ಹೋಗಿದ್ದ ಅನ್ಸುತ್ತೆ. ಅವನು ನಮ್ಮ ತರ ವೆಂಟ ತಕ ಅವ್ನು ಕತ್ತಿಡ್ಕೊಂಡ್ಬಿಟ್ಟು ಪಿಗ್ಗಿ.
ವೇಸ್ಟು. ಹಿಂದೆ
ಇಲ್ಲಿ ಕೆಳಗಡೆ ನೋಡಿ ಏನಾರ ಐತಾ?
Same room.
Okay,
ಓ ಇವಾಗ ಇಲ್ಲಿ ಮಧ್ಯದಲ್ಲಿ ಕಿತ್ತೋಗ್ಬಿಡ್ಬೇಕಂತೆ ಡೋರು ಹೋಗ್ಬೇಕಾದ್ರೆ. ಪಿಗ್ಗಿ ಮಡ್ಲಲ್ಲೇ ಹೋಗ್ಬಿಡ್ತೀವಿ ನಾವು. ಅಯ್ಯೋ
ಕೆಳಗಡೆನೆ ಅವನು.
ಆ ಹಾಲ್ವೇ ಇಂದಾನೆ ಹೋಗ್ತಾರದ್ ವೆಂಟಿದ್ದು.
ಓಕೆ ಲೋ, ಅಲ್ಲೇ ಬಂದಿದ್ದೀವಲ್ಲೋ, ಅಲ್ಲಿ ಫೈಲ್ ಎತ್ಕೊಂಡು ವಾಪಸ್ ಹತ್ಕೊಬೇಕನ್ಸುತ್ತೆ.
ಇಲ್ಲ ಇಲ್ಲ, ಅಲ್ಲಿ ಏನೋ ಆಬ್ಜೆಕ್ಟಿವ್ ಇರುತ್ತೆ, ಅದ್ ಮುಗಿಸ್ಕೊಂಡು ವಾಪಸ್ ಇಲ್ಲಿ ಹತ್ಕೋ.
ಆಚೆನೆ ಅವನು, ಆಚೆ ಅವನವನು
ಹತ್ತು ಹತ್ತು ಹತ್ತು.
ಇರೋ ಬರಲ್ಲ.
ಡೋರ್ ಗೀರ್ ಹೊಡೆದಾಕ್ತಾನೆ ಅಂತ ಭಯ ಅಲ್ಲೋ. ಡೋರ್ ಹೊಡೆದಾಕಕ್ ಸ್ಟಾರ್ಟ್ ಮಾಡಿದ್ರೆ ನನ್ನ ಬೈಕ್ ಬಂದ್ಬಿಡುತ್ತೆ, ಅವಾಗ ಹತ್ತಕ್ಕೆ ಆಗಲ್ಲ.
ಫಾಲೋ the blood, blood ಆಚೆನೆ ತೋರಿಸ್ತೈತಿ.
ಇಲ್ಲಿ ಡೋರ್ ಓಪನ್ ಮಾಡಿದ ತಕ್ಷಣ ಲಿಟಲ್
ಇರು ಇರು, ಡೋರ್ ಓಪನ್ ಮಾಡಿ ಹತ್ಕೊಂಡ್ಬಿಡು.
ಕಂಗ್ರ್ಯಾಚುಲೇಷನ್ಸ್.
ಲಾಕು ಲಾಕು. ಮತ್ತೇನ್ ಮಾಡ್ಬೇಕು?
ಅವ್ನು ಬಂದು ಡೋರ್ ಹೊಡಿಯೋರ್ಗು ಕಾಯ್ಬೇಕು.
ಮತ್ತೆ ಹತ್ಕೋ ವಾಪಸ್ಸು. ಅಥವಾ ಬರೀ ನಾವ್ ಇಲ್ಲಿ ಬರೀ ಫೈಲ್ಗಂತ ಲೋ, ಅವ್ನ ತಲೆ ಚಿತ್ ಇಟ್ಕೊಂಡಿರ್ಲಿಲ್ವೇನೋ, ಅಲ್ಲೋಗ್ಬೇಕನ್ಸುತ್ತೋ.
ಮೋಸ್ಟ್ಲಿ ನನಗೂ ಅದೇ ಅನ್ಸ್ತೈತೆ. ನೋಡೋಣ ಇರು.
ಅವನ್ನ ತಳ್ಬಿಟ್ಟು ನಾವ್ ಅಲ್ಲೋಗ್ಬೇಕನ್ಸುತ್ತೆ. ಯಾಕಂದ್ರೆ ಸೇಮ್ ಜಾಗಕ್ಕೆ ಬಂದು ವಾಪಸ್ ಏನ್ ಮಾಡೋದು? ಇಲ್ಲ ಏನೂ ಇಲ್ಲ, ನಾವು ತಳ್ಬೇಕು.
ನೋಡಲ್ಲಿ.
ನಾವು ಸೇಮ್ ರೂಮಿಗೆ ಬಂದ್ವು. ಅಡ್ಮಿನಿಸ್ಟ್ರೇಷನು
ಇಲ್ಲೇ ಅವ್ನು ಸಿಗೋದು ನಮಗೆ.
ಇರೋರು ಎಲ್ಲ ಒಂದ.
ಅಲ್ಲಿ ರೈಟಲ್ಲಿ ನೋಡು, ಬ್ಲಡ್ ವಾಕ್ ಐತೆ. ನಾವ್ ಇವಾಗ ಅಲ್ಲೇ ಹೋಗ್ಬೇಕು. ಇದು ಗ್ಯಾಪ್ನ ಐತಾ ಸ್ಟಾರ್ಟಿಂಗ್ ಇಂಟ್ರೋ ಸೀನು?
ಏ ಪಿಗ್ಗಿನ ಅದು? ಇಲ್ಲ ಇಲ್ಲ ಲೋ, ಇಲ್ಲೇ ಇರ್ತಾನೋ ಪಿಗ್ಗಿ.
ಅಲ್ಲ, ಇಂಟ್ರೋ ಸೀನ್ ಇರ್ಲಿಲ್ವೇನೋ ನಮ್ದು?
ಓ, ಅದು ಆ ಸೈಡ್ ಎಲ್ಲೋ ಆಗಿದ್ದು.
ಇಲ್ಲೇ ಕಣೋ, ನೋಡ ಅಲ್ಲಿ ಇದಿಲ್ವಾ?
ನೋಡಿ, ಇಲ್ಲಿ ತೂರಕ್ಕೆ ಟ್ರೈ ಮಾಡಿದ್ವಿ, ಅವ್ನು ಎಸ್ಬಿಟ್ಟ ಅಲ್ಲಿಂದ.
ಅದೇ ಅಲ್ಲಿ ಎಸ್ಬಿಟ್ಟ ನೋಡು, ಅಲ್ಲೆಲ್ಲ ಗ್ಲಾಸ್ ಇನ್ನ ಹೊಡೆದೋಗೈತೆ ನೋಡು.
ನಾವು ನೋಡಲ್ಲಿ ಇವಾಗ ಹಿಂಗೆ ಹೋಗ್ಬೇಕು.
ಹ್ಮ್
ನಂಗೆ ಅನ್ಸೋ ಪ್ರಕಾರ ಪಿಗ್ಗಿ ಅವನೇ ಇಲ್ಲಿ ಇವಾಗ ಕರೆಂಟ್ಲಿ.
ಹ್ಮ್ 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 ವಾಪಸ್ ನೀ ವೆಂಟ್ ಹತ್ತಕ್ಕಾಗಲ್ಲ.
ಹತ್ತಕ್ಕಾಗಲ್ಲ, ಅದೇ ನೋಡ್ತಾ ಇದ್ದೀನಿ ಜೂಕ್ಸ್.
ಹಾ, ಇಲ್ಲೂ ಬ್ಲಡ್ ಮಾರ್ಕ್ ಐತ್ ನೋಡು.
ಓ, ಇಲ್ಲೂ ಐತೆ.
ಹ್ಮ್
ಏನು ಮಾಡೋದು, ಇಳಿದ್ಬಿಡ್ಲಾ? ಪಿಗ್ಗಿ ಹೊಡಿತಾನ್ಲೋ.
ಗೊತ್ತಿಲ್ಲ. ಸೇವ್ ಆಯ್ತು, ಸೇವ್ ಆಯ್ತು, ಬಿಡು ಬಿಡು. ಓ, ಡೋರ್ ಓಪನ್ ಆಗೋಯ್ತಲ್ಲೋ
You're here. Yes, I'm supposed to tell you the key to the house of God is in the theater, behind the light.
ಅಲ್ಲಿ.
In the theater, behind the light. You have to see the movie, so that's where I left the card. Okay?
ಏನೋ ಕಾರ್ಡ್ ಐತು ಅಲ್ಲಿ.
ಬಿಹೈಂಡ್ The cart ಅಂತೆ, behind the light.
Hmm hmm
Yes, coming! I'm coming!
Theatre behind the light.
Theatre ಯಾವುದು?
ಆ ಬೋಳಿ
ಇಲ್ಲಿ ಪಿಗ್ಗಿ ಬರ್ತಾನೆ. ಓ, ಅಲ್ಲಿ ಇಲ್ಲೇನೋ ಐತ್ ನೋಡು. ಅಲ್ಲಿ ಹೊಡ್ದಾಕ ನೋಡು ದಾರಿನ. ಲೋ,
ಇಲ್ಲೇನು ಇಲ್ಲ.
ಲೈಟ್ ಅಲ್ಲಿ ಐತ್ ನೋಡು
ಲೈಟಾ
ಮೇಲ್ಗಡೆ. ಅಲ್ಲೇನಾರು ಐತ ನೋಡಲ್ಲಿ ಹಿಂಗೆ.
ಇಲ್ಲಿ? ಏನು ಯಾವಾಗಲೇ ನೋಡಿದೆ ಬಿಟ್ಟು ಬೇರೆ ಏನೋ ಜಾಗ ಐತಾ ಅಂತ.
ನೀನೆಲ್ಲ ನೋಡ್ಬಿಟ್ಟು.
Obviously.
Love love love, next ಏನ್ ಮಾಡ್ಬೇಕು ನಾವು? ಅಲ್ಲಿ ದಾರಿ ಐತಾ? ಅಲ್ಲಿ ಸೈಡಿಂದ ಹೋಗ್ಬೇಕು.
ಹ್ಮ್ ಹ್ಮ್ ಬಟ್ ಅಲ್ಲಿ ಇನ್ನೂ ಒಂದು ಬ್ಲಡ್ ಮಾರ್ಕ್ ಹಾಕಿತ್ತಲ್ಲ, ಅದ್ರದ್ದು ಏನು ಕತೆ ಅಂತ.
ಹ್ಮ್ ಅದು ಏನು ಎಕ್ಸ್ಪ್ಲೋರ್ ಮಾಡಕ್ಕಿರ್ಬೇಕು.
ಅಲ್ಲೊಂದು ಜಂಪ್ಸ್ಕೇರ್ ಇಟ್ಟಿರ್ತಾರೆ, ಬಾಯಿಗೆ ಬರ್ಸ್ಕೊಳ್ಳಿ ಅಂತ.
ಹಾ,
ಮೋಸ್ಟ್ಲಿ ಪಿಗ್ಗಿ ಇರ್ತಾನೆ ಅನ್ಸುತ್ತೆ ಅಲ್ಲಿ.
ನಾವೆಲ್ಲ ಬೇಕು ಇವಾಗ?
ಅವನು ಗೊತ್ತವು.
ಅಲ್ಲಿಂದ ಅಲ್ಲಿ ಎಗಿರ್ಬೇಕು ಅನ್ಸುತ್ತ ಕೆಳಗಡೆಗೆ.
ನೋಡು, ಸೌಂಡ್ ಬರ್ತೈತೆ ಥಿಯೇಟರ್ದು.
ಇದೇನು
ಮೋಸ್ಟ್ಲಿ ಪಿಗ್ಗಿ ಇರ್ತಾನೆ ಇಲ್ಲಿ. ಇಲ್ಲ ಇಲ್ಲ, ಇವನು
ಲವ್, ಇವನ್ಯಾರು?
ಮಚ್ಚಿ ಕಣ್ ಬಿಡ್ತಾ ಇದೆಯಾ,
ಯಾಕೋ ಬಂದೆ ಇಲ್ಲಿ ಅಂತ ತಲೆ ಆಡಿಸ್ತಾವನವನು.
ನೀನು ಬರಬಾರ್ದಿತ್ತು ಇಲ್ಲಿ ಅಂತ.
ಲೋ, ಹೋಗೇ ಬಿಟ್ನವನು. ನೀನೆಲ್ಲ ಹೋಗ್ತಾ ಇದೆಯೋ?
You shouldn't have come here, brother.
low, ಅವ್ನು ಮೋಸ್ಟ್ಲಿ ಇದನ್ಸುತ್ತೋ, ಗಾರ್ಡ್ ಅನ್ಸುತ್ತೋ ಅವನು. ಯಾಕೋ ಯಾಕೋ ಇರೋ.
ಜೋಕ್ಸ್ ಮಾಡೋಕ್ಕೆ ಜಾಗ ಇಲ್ಲ.
ಓ, ಅವನು ಇಲ್ಲೇ ಕಣೋ ಇದ್ದಿದ್ದು.
Theatre behind the light. ಇದೇ ಥಿಯೇಟರು
ಹ್ಞೂ, ಬಿಹೈಂಡ್ the light ಯಾವುದು ಅಲ್ಲ.
ಬಿಹೈಂಡ್ the light ಅದೇ ಅನ್ಸುತ್ತೆ.
ಇವಾಗ ನೀನು ಅಲ್ಲಿ ತನಕ ಹೆಂಗೆ ಹೋಗ್ಬೇಕು?
ಇದೆ ಅದು ಪಿಯಾನೋ.
ಓಕೆ, ಅವನವನೇ ಹಂಗಂದ್ರೆ. ಲೋ, ಬ್ಯಾಟ್ರಿ ಚೇಂಜ್ ಮಾಡ್ಕೊಂಬಿಡು. ಎಲ್ಲವನು ಅವನು? ಲೋ, ಏನು ಗೊತ್ತಾಗ್ತಾ ಇಲ್ಲ ನನಗೆ ಈಗ. ಆಗೋಯ್ತು ಆಗೋಯ್ತು.
Exit interview recorded December 27th, 1985 in Los Alamos, New Mexico. Clearance Sierra Alpha,
Record ಮಾಡ್ಕೊಂತೀಯಾ?
ಹ್ಞೂ.
subject Dr. Rudolf Wernicke, 14866.
ಹಿಂದೆಯಿಂದ ಅವ್ನು ಬಂದ್ರೆ ಏನು ಮಾಡ್ತೀಯಾ?
ಇರೋರ films are real.
Are real. There was no alteration to the footage at all, no trickery?
None.
ಹ್ಞೂ,
In June of 1943, you recorded 3 instances of spontaneous bleeding. Half a dozen test subjects began to develop brain tumors.
Bleeding.
Yes.
Brain tumours.
The autopsies revealed that the tumors were pure lead.
ಹ್ಞೂ
It killed them?
Pure light.
Can you explain why the results could not be reproduced in the United States?
I have my theories.
ಹ್ಞೂ, love love.
My homeland in those years. It's impossible to understand the things we felt, what we believed.
Experiment ಮಾಡೋರು ಲವ್.
Overwhelming fear, ecstatic rage, and
ಹ್ಞೂ, ಇದೆಲ್ಲ ಕೇಳಿಸ್ಕೊಳಕ್ಕೆ ಎಷ್ಟೋ time ಇಲ್ಲ.
English words are insufficient.
ಹೋಗಲ್ಲ.
More than hope.
ಎಲ್ಲ ಬೋರಿಂಗ್ ಆಗ್ಬಿಡುತ್ತಲ್ಲ.
The human mind in that environment is capable of
ಏನೋ ನೀನು. yeah
ಹೋಗ್ಬಿಡ್ಲಾ?
extraordinary things.
You're saying the experiment needed
ಅಲ್ಲಿ ಬ್ಲಡ್ ಬ್ಲಡ್ ತೋರಿಸ್ತೈತೆ ನೋಡಲ್ಲಿ ಏನೋ ಮಾತು. ಇಲ್ಲಿ ಆ ಡೋರ್ ಒಳಗಡೆ ಹೋಗ್ಬೇಕು ನೀನು. ಯಾಕೋ
ಇಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಓಪನ್ ಇರಬೇಕು. ಜೋಕ್ಸ್ ಮಾಡೋಕ್ಕೂ ಜಾಗ ಇಲ್ಲ ಇಲ್ಲಿ. ಹಿಂದೆ ತೋರ್ಸ್ಕೊಳಕ್ಕಾಗತ್ತ?
ಲೈಟ್ ಆನ್ ಮಾಡು. ಇರು ಇರು.
contacted something.
ಇನ್ನೊಂಚೂರು.
Not
Nothing super natural.
Then what was it? You said Project Walrider was a gateway.
ಅವನೇನೋ ಹೇಳ್ದ, ಅವನು ಎದುರ್ಕೊಂಬಿಟ್ಟು ಅವ್ನು ಫುಲ್ಲು.
A gateway to what?
ಮೇಲೆ ಮೇಲೆ ಮೇಲೆ, ಇಲ್ಲೇ ಇಲ್ಲಿಂದ ಆಗಿಲ್ಲ ಅದು. ಅದ್ರ ಮುಂದ್ಗಡೆ ಎಲ್ಲ ಡೋರ್ ಐತೆ, ಅಲ್ಲಿ ಫಸ್ಟ್ ಹೋಗಿ ಚೆಕ್ ಮಾಡ್ತೀನಿ.
ಇವನೇ ಅನ್ಸುತ್ತೆ ಗಾರ್ಡು.
ಅದೇ ನಾನು ಹೇಳಿದ್ದು.
ಪಕ್ಕ
ಇಲ್ಲೂ ಲಾಕ್ ಆಗೈತೆ. ಏನು?
ಅವನೇ ಗಾರ್ಡು.
ಅದಕ್ಕೆ ಅವ್ನು ತಲೆ ಆಡ್ಸ್ಕೊಂಡು ಹೋಗಿದ್ದು. ನನ್ನ ಕೈಯಲ್ಲಿ ಬಂದು ಅಲ್ಲಿ ಕೆಳಗಡೆ ಕೆಳಗಡೆ ಕೆಳಗಡೆ.
ಹ್ಞೂ, ಸರಿ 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 ಸರಿ, ನೋಡೋಣ ಇರು ಇದು.
ಲೋನ್ ಆ ಥರ ಎಲ್ಲ ಡೋರ್ ಚೆಕ್ ಮಾಡಬಾರ್ದು, ಹೋಗ್ಬಿಡ್ಬೇಕು. ಸುಮ್ಮನೆ ರಿಸ್ಕ್ ಯಾಕೆ ತಗೊಂತೀಯಾ? ಅಲ್ಲೇನು ನೀನು ಓಪನ್ ಆಗ್ಬಿಡ್ತಪ್ಪ, ಅಲ್ಲಿ ಮುಂದೆ ಅವ್ನು ಇದ್ದಪ್ಪ, ಏನು ಮಾಡ್ತಾ ಇದ್ದೆ?
ಲೋ ಯಾವ್ದೋ ಕೀ ಕಾರ್ಡ್ ಐತೆ. ಅಯ್ಯಪ್ಪ, ಗಂಟ್ಲೊಳಗಡೆ ಹೋಗ್ಬಿಟ್ರ ನೀರು.
ಏನಾಯ್ತು?
ಅವನಿಲ್ವಾ?
ಬರ್ತಾನೆ ಇವಾಗ.
ನಿಮ್ಮ ಅಜ್ಜಿ ವಾಲಿ ಆಗಲ್ಲ, ಅವ್ನು ಬರಲ್ಲ ಬಿಡು. ಅವನು ಎದ್ರುಕೊಂಬಿಟ್ಟು ಅವನೇ.
ಲೋ ಪಿಗ್ಗಿ ಸೌಂಡು
ಪಿಗ್ಗಿದಲ್ಲ ಹೋಗೋ, ಅಲ್ಲ
ಡ್ಯಾಮ್ ಅಂತ ಬರ್ಲಿಲ್ವಾ ಬೇಸು?
ಅದು ಪಿಗ್ಗಿದ ಸೌಂಡು ಅನ್ಸೇ ಇಲ್ಲ.
ಹ್ಞೂ
ನೀವು ಓಪನ್ ಆಗ್ತಲ್ವ ವಾಪಸ್ಸು?
ಹ್ಞೂ
ಮತ್ತೆ ಹೆಂಗೋಗೋದು ಒಳಗಡೆಗೆ? ಅವನು ಅಲ್ಲಿಂದ ಹೊಡೋದ ನೋಡು, ಅಲ್ಲಿ ಡೋರ್ ಓಪನ್ ಮಾಡ್ದ ಅವನು. ಮತ್ತೆ ಹೆಂಗೋ
ಭಯ ಆಗ್ತಾಯಿತ್ತು.
ಲೆಫ್ಟ್ ಎತ್ಕೊಂಬಿಡು. ಓಹ್, ಅಲ್ಲಿ ಡೋರ್ ಓಪನ್ ಐತಲ್ಲ, ಅದರಿಂದ ಕ್ಲೋಸ್ ಮಾಡ್ಬೇಕಾಯ್ತು ಡೋರ್ನ.
ಬೇಡ ಬೇಡ.
ಅವನು ಅಲ್ಲಿಂದ ಇಲ್ಲಿ ತನಕ ಹಿಂಗೆ ಬಂದ.
ಹಿಂಗೆ ಒಂದು ನೋಡಲ್ಲಿ ಐತಲ್ಲ ಹೆಜ್ಜು.
ಹ್ಮ್ ಹ್ಮ್ ಹ್ಮ್
ಮೂವಿ ಓಡ್ತೈತೆ.
ಇಲ್ಲ ನೋಡು, ಪಿಗ್ಗಿ ಸೌಂಡ್ ಇದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ಆದ್ರೆ ಏನಾದ್ರು ಇದ್ದಿರೋದು.
ಪಿಗ್ಗಿ ಬರ್ತಾನೆ ಅಂತ ಹಿಂಟ್ ಅನ್ಸುತ್ತೋ ಅದು. ಹೆಂಗೋ ಹಿಂಗ ಹಂಗ ಕೆಳಗಡೆ ಎಗರ್ಬಿಟ್ರೆ ಆಮೇಲೆ ಅವನು ಪಿಗ್ಗಿ ಬಾಯಿಗೆ ಹಾಕೊಂಡ್ಬಿಡ್ತಾನಷ್ಟೇ.
ಇಲ್ಲ, ತಿರ್ಗಾ ಮೇಲ್ ಬರ್ಬೇಕಷ್ಟೇ. ನೋಡ್ಕೊಂಡು ಹೋಗ್ತೀನಿ.
ಶಿಟ್, ಇಲ್ಲಿ ಯಾಕೆ ಓಪನ್ ಮಾಡಿದ್ರು ಇವಾಗ?
ಗೊತ್ತಿಲ್ಲ, ಅಲ್ಲಿ ಕೀ ಐತ್ ನೋಡು. Third floor low, top floor ಕರ್ಕೊಂಡು ಹೋಯ್ತಾರೋ ನಮ್ಮನ್ನ. ಲೋ ಲೋ ಯಾಕೋ
ಸರ್ ಟೆನ್ಷನ್ ಆಯ್ತು ಸಡನ್ ಆಗಿ. ಇಲ್ಲಿಂದ ಅವ್ನು ಬರೋಕ್ಕಾಗಲ್ಲ ಅಲ್ವಾ?
ನೋಡಿ ಯೋಚನೆ ಮಾಡು, ಬರ್ಬೋದು, ಏನಿಗೆ ಬರೋಕ್ಕಾಗಲ್ಲ, ಏನೈತೆ.
ಏಕೆಂದ್ರೆ ಅಲ್ಲಿ ಇದೈತೆ ಇದು.
ಇರೋ ಇರೋ ಟೈಮ್ ನೋಡ್ತಿದ್ವಿ. 41 ಸಾಕು ನಿಂಗೆ.
ಏನು
ನಾಳೆ ಆಡೋಣ, ನಾಳಿದ್ದು ಆಡೋಣ. ಹಿಂಗಿದ್ರು ಸೇವ್ ಆಗೈತೆ.
ಯಾಕಂತೀಯ?
ಸಾಕು ಸಾಕು. Okay friends, bye.